ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಲೈಫಲ್ಲೂ ಹೀಗೇನಾ ನೀವು, ಅಥವಾ ಬರೀ ತೆರೆ ಮೇಲೆ ಆ ಥರನಾ?
ಏ ತಗೋಗ.
ಗೊತ್ತಾಯ್ತು ಇವಾಗ. ಸೊ ಒಂದೆರಡು ಮಾತು,
ಒಂದು ಎರಡು ಮಾತು ಆಯ್ತು,
ಒಂದು ಎರಡು ಓ ಇಂಗ್ಲೀಷ್ ಒಂದು ಎರಡು ಹೇಳಿದ್ದು, O N D H U ಎಷ್ಟೊಂದಿದೆ ಮಾತಾಡಿ.
ಚೆನ್ನಾಗಿ ಕಾಣಿಸ್ತಾರೆ. ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ, ಎಲ್ಲ ಸ್ನೇಹಿತರಿಗೆ, ಸದಸ್ಯರಂಗೆ, ಪ್ರೊಡ್ಯೂಸರ್ಸರಿಗೆ. ಆಯ್ತು, ಎರಡು ಮಾತು ಅನ್ಕೊಂತೀನಿ. ಇಲ್ಲ, ಖುಷಿ ಆಗ್ತಾಯಿದೆ. ಶತದಿನೋತ್ಸವ ನಮ್ಮ ಗೆಳೆಯ ಮಹೇಶ್ ಒಂದು ಹಳ್ಳಿ ಕಥೆಯ ಮೊದಲಿನ ಕನಸಿನ ಕೂಸು. ಚಿತ್ರೀಕರಣದಲ್ಲಿ ತುಂಬ ಎಂಜಾಯ್ ಮಾಡಿರುವಂಥ ದಿನಗಳದು. ಇನ್ನೊಂದು ನನಗೆ ಫಸ್ಟು ಈಗಲೂ ಎಲ್ಲರೂ ಹೊರಗಡೆ ಹೋದಾಗ ಅಲ್ವಾ ಮಟನ್ನು ಅಂತ ಕರಿಯ ಅಂತ ಒಂದು ಕ್ಯಾರೆಕ್ಟರ್ನ ಮಾಡಿಸಿದ್ದು ಸತೀಶು. ಜೊತೆಗೆ ಬೆಣ್ಣೆ ಮಟನ್ನು ಬಚ್ಚೇಗೌಡರು, ಹಾಗೆ ನಮ್ಮ ನಾಯಕ ನಟರು, ಅವರು ಜೂನಿಯರು ಎಲ್ಲ ಇಲ್ಲೇ ಕೂತಿದ್ದಾರೆ. ಸಿನಿಮಾ ರಿಲೀಸ್ ಆದಾಗಲೂ ಇವರೆಲ್ಲರೂ ನೋಡೋಕ್ಕಾಗಲಿಲ್ಲ. ಆದರೆ ಶತದಿನೋತ್ಸವ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ಗಳನ್ನು ವೇದಿಕೆ ಹತ್ರ ವೇದಿಕೆ ಮೇಲೆ ನೋಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇಡೀ ಸಿನಿಮಾದಲ್ಲಿ ಮರೆದಲ್ಲಿರುವಂಥ ಒಂದು ಘಟನೆ ಅಂತಂದ್ರೆ ಇಪ್ಪತ್ತೆರಡು ದಿನಕ್ಕೆ ಇಪ್ಪತ್ತೆರಡು ದಿನ ಮಧ್ಯಾಹ್ನ ನಾಟಿ ಕೋಳಿ ಸಾರಿ ತಿಂದಿರೋದು. ಮಧ್ಯಾಹ್ನ ಆಯ್ತು ನಾಟಿ ಕೋಳಿ ಸಾರು. ಯಾಕಂದ್ರೆ ಆ ಊರಂಗಿತ್ತು, ಜನ ಹಂಗಿದ್ರು, ನಮ್ಮ ಮೇಲೆ, ನಮ್ಮ ಸತೀಶಣ್ಣವ್ರ ಮೇಲೆ ಆ ಊರಿನ ಜನ ಇಟ್ಟಿದಂಥ ಪ್ರೀತಿ ಆಗಿರ್ಬೋದು. ಪ್ರತಿಯೊಂದಿನ ಒಬ್ಬೊಬ್ಬರ ಮನೆಯಿಂದ ಬರೋದು. ಟೇಸ್ಟ್ ಮಾತ್ರ ಚೇಂಜ್ ಆಗ್ತಿರಲಿಲ್ಲ, ಹೆಂಗೆ ಅಂತ ಗೊತ್ತಿಲ್ಲ. ಕೊನೆಗೊಂದ್ಸಲ ಪ್ರೊಡಕ್ಷನ್ ಅವ್ರನ್ನ ಕೇಳ್ದು, ನೀವೇ ಮಾಡ್ಬಿಟ್ಟು ಏನಾದ್ರು ಹಾಕ ಬರ್ತಿದ್ದೀರನಪ್ಪ ಅಂತ. ಇಲ್ಲ ಸರ್ ಅಂತಂದ್ರೆ, ಯಾಕಂದ್ರೆ ಹಳ್ಳಿ ಸೊಗಡಂಗೇನೆ, ಹಳ್ಳಿಲಿ ಮಾಡೋ ಮಸಾಲೆ ಹಂಗೆ ಜಲ್ ಬಂತು ನೆನೆಸ್ಕೊಂಡ್ಬಿಟ್ಟು. ಸೊ ಹಾಗೆ ಚಂದ್ರಶೇಖರ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ, ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿರ್ತಕ್ಕಂಥ ಒಬ್ಬ ಅತ್ಯುತ್ತಮ ನಿರ್ಮಾಪಕರು. ಈಗ ನೋಡಿ, ಅವರ ನಿರ್ಮಾಣದಲ್ಲಿ ಒಂದು ನೂರಾಗಿದೆ, ಒಂದು ಐವತ್ತಾಗಿದೆ, ಇದು ನೂರೈವತ್ತಾಗುತ್ತೆ. ಇನ್ನು ಮುಂದಕ್ಕೆ ರಿಲೀಸ್ ಆಗಂಥ ಸಿನಿಮಾಗಳು ವರ್ಷಗಟ್ಟಲೆ ಓಡಲಿ, ಅವ್ರಿಗೆ ಜಯ ಸಿಗ್ತಾ ಇರಲಿ, ಆದಾಯನೂ ಬರ್ತಾ ಇರಲಿ, ಸಿನಿಮಾಗಳು ಜಾಸ್ತಿ ಮಾಡ್ತಾ ಇರಲಿ ಅಂತ ಕೇಳ್ಕೊತೀನಿ. Thank you. ಆಮೇಲೆ ಮಾತಾಡೋಣ. Thank you very much.